ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದೊಂದು ಕನ್ನಡ ಸಾಹಿತ್ಯ ಚರಿತ್ರೆಯ ಪ್ರಥಮಗಳ ಮಾಲಿಕೆಯಲ್ಲಿ ಕನ್ನಡದ ಮೊದಲುಗಳ ಕುರಿತಾಗಿ ಕನ್ನಡ ಕ್ವಿಜನ್ನು ತಮಗೆ ನಾನು ಕೊಡ್ತಾ ಇದ್ದೀನಿ. ಈ ಕ್ವಿಜ್ಗಳಲ್ಲಿ ಅಥವಾ ರಸಪ್ರಶ್ನೆಗಳಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ದಾಖಲಾಗಿರ್ತಕ್ಕಂತಹ ಕೃತಿಗಳು, ಸಾಧನೆ ಮಾಡಿದಂತಹ ಕವಿಗಳು, ಕೈಗೊಂಡಂತಹ ಪ್ರಥಮ ಕಾವ್ಯ ಬರಹಗಳು, ನಿರ್ಮಾಣಗೊಂಡಂತಹ ಪ್ರಥಮ ಶಾಸನಗಳು, ಇವೆಲ್ಲದರ ಕುರಿತಾದಂತಹ ಒಂದು ಕನ್ನಡ ಕ್ವಿಜ್ ಕಾರ್ಯಕ್ರಮ, ಕನ್ನಡ ರಸಪ್ರಶ್ನೆ. ಇಂತಹ ರಸಪ್ರಶ್ನೆಗಳ ಮೂಲಕವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗೆ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇಂತಹ ಪ್ರಶ್ನೆಗಳು ಇದ್ದೇ ಇರುತ್ತವೆ. ತಮ್ಮ ಜ್ಞಾನಕ್ಕೆ ಈ ಒಂದು ಪ್ರಶ್ನೆಗಳು, ಆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳು ತಮ್ಮ ಜ್ಞಾನ ದೀವಿಗೆಯನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ಈ ಪ್ರಶ್ನೆಗಳು ಸಹಕಾರಿ ಆಗುತ್ತವೆ ಅನ್ನೋದನ್ನು ಭಾವಿಸಿ ತಮಗೆ ನಾನು ಐದು ಕನ್ನಡ ಕನ್ನಡದ ಮೊದಲುಗಳ ಕುರಿತಾದಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮಾಹಿತಿಯನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ವೀಕ್ಷಣೆ ಮಾಡಿ. ಫಸ್ಟ್ ಟೈಮ್ Mahiti Nimagagi YouTube channel ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಆಲ್ ಅಂತಕ್ಕಂಥ ಆಪ್ಷನ್ಸ್ ಆಯ್ಕೆ ಮಾಡಿಕೊಳ್ಳಿ. ನಾನು ಕೊಡ್ತಕ್ಕಂಥ ನೇಮಕಾತಿ ಪ್ರಕಟಣೆಗಳು, ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಾಹಿತಿಗಳು, ಕನ್ನಡ ಸಾಹಿತ್ಯ ಚರಿತ್ರೆ, ಪ್ರಚಲಿತ ಘಟನೆಗಳು, ಇತರ ಎಲ್ಲ ಕ್ಷೇತ್ರಗಳ ಮಾಹಿತಿಗಳ ರಸಪ್ರಶ್ನೆಗಳನ್ನು ನಾನು ಕೊಡ್ತಾ ಇದ್ದೀನಿ. ಈಗ ಕನ್ನಡದ ಮೊದಲ ವೈದ್ಯ ಗ್ರಂಥ ಯಾವುದು? ಆಯ್ಕೆಗಳು: ಎ ಗೋವೈದ್ಯ, ಬಿ ಚೂಡಾರತ್ನ, ಸಿ ದೇಹಶಾಸ್ತ್ರ, ಡಿ ನಾಟಿ ವೈದ್ಯ. ಇದಕ್ಕೆ ಸರಿಯಾದ ಉತ್ತರ ಗೋವೈದ್ಯ. ಈ ಗೋವೈದ್ಯ ಕೃತಿಯನ್ನು ರಚನೆ ಮಾಡಿದಂತಹ ಕವಿ ಕೀರ್ತಿವರ್ಮ. ಗೋವೈದ್ಯ ಕೃತಿಯಲ್ಲಿ ಪಶುಗಳಿಗೆ ಚಿಕಿತ್ಸೆ, ಪಶುಪಾಲನೆ, ಅವುಗಳ ರೋಗ, ರೋಗಗಳಿಗೆ ನಿವಾರಣೆ ಕೈಗೊಳ್ಳುವಂತಹ ಔಷಧಗಳು, ಈ ಎಲ್ಲ ಇನ್ನಿತರ ಮಾಲಿಕೆಗಳನ್ನು ಕೀರ್ತಿವರ್ಮ ಗೋವೈದ್ಯ ಕೃತಿಯಲ್ಲಿ ಕೊಡಮಾಡಲ್ಪಟ್ಟಿದ್ದಾನೆ. ಇದು ಕನ್ನಡ ಸಾಹಿತ್ಯದಲ್ಲಿ ರಚನೆಯಾಗಿರ್ತಕ್ಕಂತಹ ವೈದ್ಯ ಗ್ರಂಥ ಅನ್ನುವುದು ಇಲ್ಲಿವರೆಗೂ ದಾಖಲೆ ಆಗಿದೆ. ಇನ್ನು ಎರಡನೇ ಕನ್ನಡ ಕ್ವಿಜ್ ಪ್ರಶ್ನೆ, ಕನ್ನಡದಲ್ಲಿ ರಚನೆಗೊಂಡ ಮೊದಲ ರಗಳೆ ಯಾವುದು? ಆಯ್ಕೆಗಳು: ಎ ತ್ವರಿತ ರಗಳೆ, ಬಿ ಮಂದಾನೀಲ ರಗಳೆ, ಸಿ ಲಲಿತ ರಗಳೆ, ಡಿ ಉತ್ಸಾಹ ರಗಳೆ.
ಇದಕ್ಕೆ ಸರಿಯಾದ ಉತ್ತರ ಬಿ ಮಂದಾನೀಲ ರಗಳೆ. ಈ ಒಂದು ಮಂದಾನೀಲ ರಗಳೆ ಕನ್ನಡ ಸಾಹಿತ್ಯದಲ್ಲಿ ಪ್ರಾಚೀನ ಕನ್ನಡ ಸಾಹಿತ್ಯದಿಂದಲೂ ಬಳಕೆಗೊಂಡಿದ್ದನ್ನು ನಾವು ಇಲ್ಲಿ ಗುರುತಿಸಬಹುದಾಗಿದೆ. ಆದಿಕವಿ ಪಂಪ, ಕವಿ ಚಕ್ರವರ್ತಿ ಪೊನ್ನ, ರನ್ನ ಮುಂತಾದ ಕವಿಗಳ ಕಾವ್ಯಗಳಲ್ಲಿ ಅಲ್ಲಲ್ಲಿ ಬಳಕೆ ಆಗಿರುವುದು ಕಂಡುಬರ್ತಾ ಇದೆ. ಇದನ್ನು ಸ್ವತಂತ್ರ ರಗಳೆಯನ್ನಾಗಿ ಬಳಸಿಕೊಂಡಂತಹ ಕವಿ ಹರಿಹರ. ಈತ ಸ್ವತಂತ್ರ ಕಾವ್ಯಗಳಲ್ಲಿ ಅಥವಾ ಮಂದಾನೀಲ ರಗಳೆ ಪ್ರಭೇದವನ್ನು ಬಳಕೆ ಮಾಡಿಕೊಂಡು ಹಲವಾರು ರಗಳೆಗಳನ್ನು ರಚನೆ ಮಾಡಿರುವುದು ನಮಗೆ ಸಾಹಿತ್ಯ ಚರಿತ್ರೆಯಿಂದ ತಿಳಿದು ಬರುತ್ತದೆ. ಇನ್ನು ಮೂರನೇ ಪ್ರಶ್ನೆ, ಕನ್ನಡದ ಮೊದಲ ಹಾಸ್ಯ ಪತ್ರಿಕೆ ಯಾವುದು? ಆಯ್ಕೆಗಳು: A Sankramana, B Karnataka Nandini, C Jayanti, D Vikata Pratapa. ಇದಕ್ಕೆ ಸರಿಯಾದ ಉತ್ತರ ಡಿ ವಿಕಟ ಪ್ರತಾಪ. ಇದು ಕನ್ನಡ ಸಾಹಿತ್ಯದಲ್ಲಿ ಪ್ರಕಟಣೆಗೊಂಡಿರ್ತಕ್ಕಂತಹ ಅಥವಾ ಹೊರಬಂದಂತಹ ಹಾಸ್ಯ ಪತ್ರಿಕೆ. ಇನ್ನು ನಾಲ್ಕನೇದಾಗಿ, ಕನ್ನಡದ ಮೊದಲ ವೀರಗಲ್ಲು ಶಾಸನ ಯಾವುದು? ಎ ಹಲ್ಮಿಡಿ ಶಾಸನ, ಬಿ ತಮ್ಮಟಗಲ್ಲು ಶಾಸನ, ಸಿ ಬದಾಮಿ ಶಾಸನ, ಡಿ ಶ್ರವಣಬೆಳಗೊಳ ಶಾಸನ. ಇದಕ್ಕೆ ಸರಿಯಾದ ಉತ್ತರ ತಮ್ಮಟಗಲ್ಲು ಶಾಸನ. ಈ ಒಂದು ಶಾಸನವನ್ನು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ವೀರಗಲ್ಲು ಶಾಸನ ಎಂದು ಕರೆಯಲಾಗುತ್ತದೆ. ಯುದ್ಧದಲ್ಲಿ ಹೋರಾಡಿ ಮಡಿದ ಸೈನಿಕರ ಸಾಧನೆಯ ಕುರಿತಾಗಿ ಇಂತಹ ಶಾಸನಗಳನ್ನು ನೆಟ್ಟಲ್ಪಡುತ್ತವೆ. ಹಾಗಾಗಿ ತಮಟಗಲ್ಲು ಶಾಸನ ಕನ್ನಡ ಸಾಹಿತ್ಯದಲ್ಲಿ, ಕನ್ನಡ ಶಾಸನಗಳ ಅಧ್ಯಯನದಲ್ಲಿ ಪ್ರಥಮ ವೀರಗಲ್ಲು ಶಾಸನ ಎಂದು ಗುರುತಿಸಲ್ಪಟ್ಟಿದೆ. ಇನ್ನು ಐದನೇ ಪ್ರಶ್ನೆ, ಕನ್ನಡದ ಮೊದಲ ಹಾಸ್ಯ ಲೇಖಕಿ ಯಾರು? ಇದಕ್ಕೆ ಆಯ್ಕೆಗಳು: A T Sunandamma, B Vaidehi, C Triveni, D Nagaratna. ಇದಕ್ಕೆ ಸರಿಯಾದ ಉತ್ತರ ಎ ಟಿ ಸುನಂದಮ್ಮ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಹಾಸ್ಯ ಲೇಖನಗಳ ಮೂಲಕ ಲೇಖನಗಳನ್ನು ರಚಿಸಿದಂತಹ ಟಿ ಸುನಂದಮ್ಮ ಕನ್ನಡದ ಮೊದಲ ಹಾಸ್ಯ ಲೇಖಕಿಯಾಗಿ ಗುರುತಿಸಿಕೊಂಡಿರುವುದು ಸಹ ವಿಷಯವಾಗಿದೆ.
ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತಹ ಅಭ್ಯರ್ಥಿಗಳೇ ಹಾಗೂ ಐಚ್ಛಿಕ ಕನ್ನಡ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಅಧ್ಯಯನ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಈ ಕನ್ನಡದ ಮೊದಲುಗಳು ಉತ್ತರ ಸಹಿತ ಮಾಹಿತಿ ತಮಗೆ ದೊರಕಿದೆ ಅನ್ನೋದನ್ನು ಭಾವಿಸ್ತಾ ಇದ್ದೀನಿ. ಈ ಮಾಹಿತಿ ಹೇಗೆ ಅನ್ನಿಸ್ತು ಅನ್ನೋದನ್ನು ತಾವು ಕಮೆಂಟ್ ಮೂಲಕವಾಗಿ ಫೀಡ್ಬ್ಯಾಕ್ ಕೊಡಬಹುದಾಗಿದೆ. ಮತ್ತಷ್ಟು ಮಗದಷ್ಟು ಕನ್ನಡ ಸಾಹಿತ್ಯ ಚರಿತ್ರೆಯ ಕುರಿತಾಗಿ, ಪರಂಪರೆಯ ಕುರಿತಾಗಿ, ಕನ್ನಡ ಸಾಹಿತ್ಯದ ಕುರಿತಾಗಿ, ಕನ್ನಡ ಶಾಸನಗಳ ಕುರಿತಾಗಿ, ಕವಿಗಳ ಕುರಿತಾದಂತಹ ಮಾಹಿತಿಯನ್ನು ಮೇಲಿಂದ ಮೇಲೆ ತಮಗೆ ನಾನು ಕೊಡ್ತಾ ಇದ್ದೀನಿ. ಆ ಮಾಹಿತಿಗಳನ್ನು ವೀಕ್ಷಣೆ ಮಾಡಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಫೀಡ್ಬ್ಯಾಕ್ ಕೊಡಬಹುದಾಗಿದೆ. Mahiti Nimagagi YouTube channel ಜೊತೆ ಸದಾ ಸಂಪರ್ಕದಲ್ಲಿರಿ. ಎಲ್ಲರಿಗೂ ಧನ್ಯವಾದಗಳು.